ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀ ಕ್ಷೇತ್ರ Vadanbailu ಶ್ರೀ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿದ್ವಿ. ನೀವು ನೋಡ್ಬೋದು, ಇದೇ ದೇವಸ್ಥಾನ. ಇದು Vadanbailu ಜೋಗದ ಹತ್ರ ಇದೆ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಈ ದೇವಸ್ಥಾನದ ವಿಶೇಷ ಏನಂದರೆ, ಇಲ್ಲಿ ದೇವರಿಗೆ ಏನೇ ಒಂದು ನೀವು ಹರಕೆಯನ್ನು ಹೇಳ್ಕೊಂಡ್ರೆ ಅದು ನೆರವೇರುತ್ತೆ. ಅಂದರೆ ಮದುವೆ ಆಗದಿದ್ದವರಿಗೆ ಮದುವೆ ಆಗೋದಾಗಲಿ, ಅಥವಾ ಮದುವೆ ಆಗಿ ತುಂಬ ವರ್ಷ ಮಕ್ಕಳಾಗಿಲ್ಲ ಅನ್ನೋ ಒಂದು ಸಮಸ್ಯೆ ಇದ್ದರೆ ಆ ತಾಯಿ ಹತ್ರ ಹೇಳ್ಕೊಂಡ್ರೆ ಮಕ್ಕಳಾಗುವಂತಹ ಒಂದು ವಿಷಯವಾಗಿ, ಅಥವಾ ಉದ್ಯೋಗ ಸಿಗಲಿಲ್ಲ ಅನ್ನೋ ಒಂದು ವಿಷಯವಾಗಿ, ಅಥವಾ ನಿಮಗೆ ಆರೋಗ್ಯ ಸಮಸ್ಯೆ, ಈ ಥರ ಏನೇ ಒಂದು ನಿಮಗೆ ಸಮಸ್ಯೆ ಇದ್ದರೂ ಇಲ್ಲಿ ಬಂದು ಹೇಳಿಕೊಂಡ್ರೆ ಅದು ನೆರವೇರುತ್ತೆ. ಬಳೆ ಕೊಡ್ತೀವಿ ಅಂತ ಹೇಳ್ಕೊಳ್ತಾರೆ ಕೆಲವರು, ಬೆಳ್ಳಿ ತೊಟ್ಲು, ಅಕ್ಕಿ ತುಲಾಭಾರ, ಈ ರೀತಿ ಹಲವಾರು ಸೇವೆಗಳು ಈ ದೇವಸ್ಥಾನದಲ್ಲಿ ಲಭ್ಯವಿರುತ್ತೆ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಹೇಳ್ಕೊಂಡು ನಾವು ಈ ಸೇವೆ ಕೊಡ್ತೀವಿ ಅಂತ ಹೇಳಿದ್ರೆ ಅದು ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಇಲ್ಲಿದೆ. ಇಲ್ಲಿ ಸಾಗರದಿಂದ ನೀವು ಬಸ್ಸಲ್ಲಿ ಕೂಡ ಬರ್ಬೋದು. ಮಧ್ಯಾಹ್ನ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರುತ್ತೆ. ದೇವರಿಗೆ ನೀವು ದರ್ಶನ ಮಾಡಿ ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿ ಮತ್ತೆ ವಾಪಸ್ಸು ನೀವು ಸಾಗರದ ಮೂಲಕ ಬೇರೆ ಬೇರೆ ಊರಿಗೆ ಹೊರಡ್ಬೋದು. ಸೊ ಈ ದೇವಸ್ಥಾನ ಒಂದು ಸುಂದರವಾದ ಒಂದು ಪರಿಸರದಲ್ಲಿದೆ, ಬಹಳ ಫೇಮಸ್ ಆಗಿದೆ. ಒಂದು ಸುಂದರವಾದ ನಾಗ ಬನ ಕೂಡ ಇದೆ. ಮುಕ್ತಿನಾಗ ಅಂತ ಒಂದು ಮೂರ್ತಿ ಇದೆ. ಅದು 7 ಅಡಿ ಎತ್ತರ ಇದೆ ಮತ್ತು ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಸೊ ನೀವು ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care.